ಮತ್ತೆ ಪವಿತ್ರ ಗೌಡರವರು ಜೈಲಿಗೆ ಹೋಗುತ್ತಾರಾ? ಹಾಗಾದರೆ ಕೋರ್ಟಿನಲ್ಲಿ ನಡೆದಿದ್ದೇನು? ಬನ್ನಿ ನೋಡೋಣ. ಇತ್ತೀಚೆಗೆ ನಡೆದ ಕೋರ್ಟಿನಲ್ಲಿ ವಾದ ವಿವಾದದಲ್ಲಿ ದರ್ಶನ್ ರವರ ಪತ್ನಿ ಪವಿತ್ರ ಗೌಡರವರ ಎಂದು ಜಡ್ಜ್ ಪ್ರಶ್ನೆಯಾಗಿದೆ. ಆದರೆ ಸರ್ಕಾರಿ ಲಾ ದರ್ಶನ್ ಪರ ವಕೀಲರು ಇಲ್ಲ, ಅವರು ಮಿಸ್ಟರ್ಸ್ ಎಂದು ಹೇಳಿದ್ದಾರೆ. ಮಿಸ್ಟರ್ಸ್ ಎಂದರೆ ಎರಡು ಅರ್ಥ ಬರುತ್ತದೆ. ಆದರೆ ದರ್ಶನ್ ದರ್ಶನ್ ರವರ ಬಗ್ಗೆ ಒಂದು ಸಾಕ್ಷ್ಯಾಧಾರ ಸಿಕ್ಕಿಲ್ಲ ಎಂದು ತಿಳಿದು ಬಂದಿದೆ. ಆದರೆ ಪವಿತ್ರ ಗೌಡರವರು ಮೂರು ನಿಮಿಷಗಳ ಕಾಲ ಶೆಡ್ಡಿನಲ್ಲಿ ನಿಂತು ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿರುವುದು ತಿಳಿದು ಬಂದಿದೆ. ಹಾಗಾಗಿ ಜಡ್ಜ್ ಅವರು ಹೇಳಿದ್ದಾರೆ. ಹಾಗಾಗಿ ಪವಿತ್ರ ಗೌಡರವರು ಇವನನ್ನು ಸಾಯಿಸಿ ಎಂದು ಹೇಳಿರುವುದು ಕೂಡ ಆ ಫುಟೇಜಲ್ಲಿ ರೆಕಾರ್ಡ್ ಆಗಿದೆ. ಹಾಗಾಗಿ ಪವಿತ್ರ ಗೌಡರವರು ದರ್ಶನ್ ರವರು ಮತ್ತೆ ಜೈಲಿಗೆ ಹೋಗುತ್ತಾರಾ? ಜಡ್ಜ್ ಅವರು ನೋಡೋಣ, ಮೇ ಹದಿನಾಲ್ಕರಂದು ಕೋರ್ಟನ್ನು ಮುಂದುವರಿಸಲು ಕೇಸನ್ನು ಮುಂದುವರಿಸುವುದಾಗಿ ಹೇಳಿದ್ದಾರೆ. ಪವಿತ್ರ ಗೌಡರವರು ಹೀಗೆ ಮಾಡಿದ ಸಾಕ್ಷ್ಯಾಧಾರಗಳನ್ನು ಇಂದು ಪರಿಗಣಿಸಲಾಗುತ್ತದೆ. ಈ ಈ ಮುಂದಿನ ಕೋರ್ಟಿನಲ್ಲಿ ಏನಾಗುತ್ತದೆ ಎಂದು ಕಾದು ನೋಡಬೇಕಾಗಿದೆ. ಪವಿತ್ರ ಗೌಡರವರು ರೇಣುಕಾಸ್ವಾಮಿ ಕೊಲೆ ಕೇಸ್ನ ಬಗ್ಗೆ ಸಿಕ್ಕಿ ಹಾಕಿಕೊಳ್ಳಬಾರದು ಎಂದು ಹೋಗ ಹೋಗಲಾ ಹೋಗಲಾರದ ದೇವಸ್ಥಾನಗಳಿಲ್ಲ, ಈ ಕೇಸ್ ಮುಗಿಯಲಿ ಎಂದು ಕೈ ಮುಗಿಯುತ್ತಿದ್ದಾರೆ. ಹಾಗಾಗಿ ದರ್ಶನ್ ಪವಿತ್ರಗೌಡ ಜೈಲಿಗೆ ಹೋಗುತ್ತಾರಾ? ಪವಿತ್ರ ಗೌಡರವರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸಿ.